ಮಣಿಪುರ ಘಟನೆ ಖಂಡಿಸಿ ಕೆ ಪಿ ಆರ್ ಎಸ್ ನಿಂದ ಪ್ರತಿಭಟನೆ. ಮಹಿಳೆಯರ ನಗ್ನ ಮೆರವಣಿಗೆ ಕೃತ್ಯ ಖಂಡಿಸಿ ಪ್ರತಿಭಟನೆ. ಅಂಗನವಾಡಿ ಅಕ್ಷರ ದಾಸೋಹ ನೌಕರರ ಸಂಘ ಸಾಥ್. ಚಿಂತಾಮಣಿ ಮಣಿಪುರದಲ್ಲಿ ಮಹಿಳೆಯರ ನಗ್ನ ಮೆರವಣಿಗೆ ಕೃತ್ಯ ಖಂಡಿಸಿ ಕರ್ನಾಟಕ ಪ್ರಾಂತ ರೈತ ಸಂಘ, ಅಕ್ಷರ ದಾಸೋಹ ನೌಕರರ ಸಂಘ, ಅಂಗನವಾಡಿ ನೌಕರರ ಸಂಘ, ಭಾರತೀಯ ವಿದ್ಯಾರ್ಥಿ ಫೆಡರೇಷನ್ ಸಂಯುಕ್ತ ಹೋರಾಟ ವತಿಯಿಂದ ನಗರದ ಪ್ರವಾಸಿ ಮಂದಿರದಿಂದ ತಾಲೂಕು ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿದರು. ಜಿಎನ್ ಲಕ್ಷ್ಮೀನಾರಾಯಣ ರೆಡ್ಡಿರವರು ಮಾತನಾಡಿ, ಮಹಿಳೆಯರ ಮೇಲಿನ ಅಮಾನುಷ ಕೃತ್ಯದಿಂದ ದೇಶವೇ ತಲೆ ತಗ್ಗಿಸುವಂತಾಗಿದೆ. ಇಂತಹ ಘಟನೆ ನಾಗರಿಕ ಸಮಾಜಕ್ಕೆ ನಾಚಿಕೆ ಪಡುವಂಥದ್ದು. ಕೇಂದ್ರ ಮತ್ತು ಮಣಿಪುರ ರಾಜ್ಯ ಸರ್ಕಾರ ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ದೇಶದ ಅನೇಕ ರಾಜ್ಯಗಳಲ್ಲಿ ಹೆಣ್ಣಿನ ಮೇಲೆ ದೌರ್ಜನ್ಯ, ಅತ್ಯಾಚಾರದಂಥ ಅನೇಕ ಪ್ರಕರಣಗಳು ನಡೆಯುತ್ತಲೇ ಇವೆ. ಸ್ವಾತಂತ್ರ್ಯ ಸಿಕ್ಕರೂ ಹಗಲಿನಲ್ಲಿ ಮನೆಯಿಂದ ಹೆದರಿ ಹೊರಗೆ ಬರದಂಥ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ಪ್ರಧಾನಿ ನರೇಂದ್ರ ಮೋದಿರವರು ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಎಂದು ಒತ್ತಾಯಿಸಿದರು. ತಹಸೀಲ್ದಾರ್ ಮೂಲಕ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಅಮರಾವತಮ್ಮ, ಎಚ್ ಜಿ ಲಕ್ಷ್ಮೀನರಸಮ್ಮ ಸೇರಿದಂತೆ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಕೆ ಪಿ ಆರ್ ಎಸ್ ಜಿಂದಾಬಾದ್, ರೈತರ, ಕಾರ್ಮಿಕರ ಮೇಲೆ ದೌರ್ಜನ್ಯ ನಡೀತಕ್ಕಂಥ ಮಣಿಪುರ ಹಿಂಸಾಕೃತ್ಯ. ರೈತರ, ಕಾರ್ಮಿಕರ, ವಿದ್ಯಾರ್ಥಿ ಒಕ್ಕೂಟಗಳ ಹೋರಾಟ ಯಶಸ್ವಿಯಾಗಲಿ. ಮಣಿಪುರ ರಾಜ್ಯದಲ್ಲಿ ನಡೀತಕ್ಕಂಥ ದಲಿತರ ಮೇಲೆ, ಮಹಿಳೆಯರ ಮೇಲೆ ದೌರ್ಜನ್ಯ ನಿಲ್ಲಲೇಬೇಕು. ಮಣಿಪುರ ರಾಜ್ಯದಲ್ಲಿ ನಡೀತಕ್ಕಂಥ ಮಹಿಳೆಯರ ಮೇಲೆ, ದಲಿತರ ಮೇಲೆ ನಡೀತಕ್ಕಂಥ ದೌರ್ಜನ್ಯ ನಿಲ್ಲಲೇಬೇಕು. ಮಣಿಪುರ ರಾಜ್ಯದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ ವಜಾ ಆಗಲೇಬೇಕು. ರೈತರ, ಕಾರ್ಮಿಕರ, ವಿದ್ಯಾರ್ಥಿ ಒಕ್ಕೂಟಗಳ ಸ- ಸಂಯುಕ್ತ ಹೋರಾಟಕ್ಕೆ ಜಯವಾಗಲಿ. ಕೆ ಪಿ ಆರ್ ಎಸ್ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಮಣಿಪುರದಲ್ಲಿ ಮಹಿಳೆಯರ ಮೇಲೆ ನಡ್ತಕ್ಕಂಥ ನಡೀತಕ್ಕಂಥ ಅಮಾನುಷ ಕೃತ್ಯಕ್ಕೆ ಹೇಳಿ ಧಿಕ್ಕಾರ. ಮಣಿಪುರ ಸರ್ಕಾರ ಮೌನ ವಹಿಸುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಮಣಿಪುರ ರಾಜ್ಯದಲ್ಲಿ ರೈತರಿಗೂ, ಕಾರ್- ಹಿಂದುಳಿದ ವರ್ಗಕ್ಕೂ, ದಲಿತರಿಗೂ, ಮಹಿಳೆಯರಿಗೂ ಸೂಕ್ತ ರಕ್ಷಣೆ ಕೊಡಲೇಬೇಕು.
ಮಣಿಪುರ ರಾಜ್ಯದಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯ ರದ್ದಾಗಲಿ. ಮಣಿಪುರ ರಾಜ್ಯದಲ್ಲಿ ಮಹಿಳೆಯರ ಮೇಲೆ, ದಲಿತರ ಮೇಲೆ ನಡೆಸತಕ್ಕಂಥ ದೌರ್ಜನ್ಯ ಕಿಡಿಗೇಡಿಗಳಿಗೆ ಸೂಕ್ತ ಶಿಕ್ಷೆ ಆಗಲೇಬೇಕು. ಮಣಿಪುರ ರಾಜ್ಯದಲ್ಲಿ ನಡೀತಕ್ಕಂಥ ಹೀನ ಕೃತ್ಯಗಳಿಗೆ ಸಾಕ್ಷಿಯಾಗಿರುವ ಬಿಜೆಪಿ ರಾಜ್ಯದ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಮಣಿಪುರ ರಾಜ್ಯದ ಬಿಜೆಪಿ ಸರ್ಕಾರ ಕೂಡಲೇ ವಜಾ ಆಗಲೇಬೇಕು. ಮಣಿಪುರ ರಾಜ್ಯದಲ್ಲಿರುವ ಬಿಜೆಪಿ ಸರ್ಕಾರ ಕೂಡಲೇ ರಾಜೀನಾಮೆ ಮಾಡಲೇಬೇಕು. ತಕ್ಕಂಥ ಪತ್ರಿಕಾ ಮಾಧ್ಯಮದ ನಮ್ಮ ಪತ್ರಿಕಾ ಮಿತ್ರರಿಗೆ ಮೊದಲನೇದಾಗಿ ಸ್ವಾಗತ ಕೋರ್ತೀವಿ. ಏನು ಇವತ್ತು ಮಂತ ಸುಮಾರು ಮೂರು ತಿಂಗಳಿಂದ ಮಣಿಪುರ ರಾಜ್ಯದಲ್ಲಿ ಹೆಣ್ಣು ಮಕ್ಕಳ ಮೇಲೆ, ಅಂದರೆ ಹಿಂದುಳಿದ ವರ್ಗ ಮತ್ತು ಎಸ್ ಟಿ ಬುಡಕಟ್ಟು ಜನಾಂಗ ಮತ್ತು ಎಸ್ ಸಿ ಜನಾಂಗದ ಮೇಲೆ ಅಲ್ಲಿ ನಡೀತಕ್ಕಂಥ ದೌರ್ಜನ್ಯಗಳೇನಿದೆ, ಅಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಬಟ್ಟೆಗಳನ್ನ ಬಿಚ್ಚಾಕಿ ಅಮಾನುಷವಾಗಿ ಬೀದಿನಲ್ಲಿ ಎಳ್ಕೊಂಡ್ಬಂದು ಆ ಮತ್ ಆ ಮಹಿಳೆಯರ ಮೇಲೆ ಅತ್ಯಾಚಾರನ ನಡೆಸ್ತಕ್ಕಂಥದ್ದು ಏನಿದೆ, ಸುಮಾರು ಜನರನ್ನ ಹತ್ಯೆಗಳು ಮಾಡಿರ್ತಕ್ಕಂಥದ್ದು ಕೂಡ ಅಲ್ಲಿ ನಡೆದಿದೆ ಇಲ್ಲಿ ಮಣಿಪುರ ಸರ್ಕಾರದಲ್ಲಿ. ಅದನ್ನು ಖಂಡಿಸ್ಲಿಕ್ಕಾಗಿ ಇಡೀ ದೇಶವ್ಯಾಪ್ತಿನಲ್ಲಿ ಸಿ I T U ಸಂಘಟನೆಗಳಿಂದ ಮತ್ತು ರೈತ ಸಂಘಟನೆಗಳಿಂದ, ಆಲ್ ಇಂಡಿಯಾ ಕಿಸಾನ್ ಸಭಾ ಸಂಘಟನೆಗಳಿಂದ ಮತ್ತು ವಿದ್ಯಾರ್ಥಿ ಒಕ್ಕೂಟಗಳಿಂದ ಕೂಡ ನಿರಂತರವಾಗಿ ಹೋರಾಟಗಳು ನಡೆಸ್ತಾ ಇದ್ದೀವಿ. ಅಲ್ಲಿರ್ತಕ್ಕಂಥ ಸರ್ಕಾರದ ಮುಖ್ಯಮಂತ್ರಿ ಏನಿದ್ದಾರೆ ಬೀರೇನ್ ಸಿಂಗ್ ಅವರು, ಅವರು ಮೌನವನ್ನು ವಹಿಸಿ ಅಲ್ಲಿ ಯಾವುದೇ ರೀತಿಯಾದ ಹಿಂಸಾಕೃತಿಯನ್ನು ತಡೆಯಲಿಕ್ಕೆ ಆಗದೆ ಇರ್ತಕ್ಕಂಥ ಒಂದು ಅಸಮರ್ಥತೆಯನ್ನು ತೋರ್ತಕ್ಕಂಥದ್ದು ನಮಗೆ ಇವತ್ತು ಭಾಸವಾಗ್ತಿದೆ. ಅದನ್ನು ವಿರೋಧ ಮಾಡ್ತಕ್ಕಂಥದ್ದು ಇವತ್ತು ನಾವು ನಡೆಸ್ತಕ್ಕಂಥ ಒಂದು ಹೋರಾಟ. ಅಲ್ಲಿಗೆ ಅಮಿತ್ ಶಾ ಅವರು ಆಗಮಿಸ ಅಮಿತ್ ಶಾ ಅವರು ಭೇಟಿ ಕೊಟ್ಟಿದ್ದಾರೆ. ಅಮಿತ್ ಶಾ ಅವರು ಕೇಂದ್ರದ ಗೃಹ ಮಂತ್ರಿ ಅಮಿತ್ ಶಾ ಅವರು ಭೇಟಿ ಕೊಟ್ಟರು ಕೂಡ ಅಲ್ಲಿ ಹಿಂ ಹಿಂಸಾಕೃತಿಯನ್ನು ತಡೆಯೋಕ್ಕಾಗಿಲ್ಲ ಅವ್ರ ಕೈಯಲ್ಲಿ. ಅಂದ್ರೆ ಅವರು ಕೂಡ ವಿಫಲರಾಗಿದ್ದಾರೆ. ಅಲ್ಲಿ ಹಿಂಸಾಕೃತಿಗಳು ನಡೀತಕ್ಕಂಥ ಕಿಡಿಗೇಡಿಗಳ ಮೇಲೆ ಕ್ರಮ ಜರುಗಿಸಬೇಕು ಅಂತ ಅವ್ರು ಯಾವುದೇ ರೀತಿಯಾಗಿ ಸೂಚನೆ ಮಾಡದೆ ಅವರು ವಾಪಸ್ ಹೊರಟೋಗಿರ್ತಕ್ಕಂಥದ್ದು ಇವತ್ತು ನಾವು ಕಾಣ್ಬೋದು. ಜೊತೆಗೆ ಕೇಂದ್ರ ಸರ್ಕಾರ ಏನಿದೆ ಇವತ್ತು ಬಿಜೆಪಿ ಸರ್ಕಾರ, ನರೇಂದ್ರ ಮೋದಿ ಅವರು ಕೂಡ ಇಷ್ಟೊಂದು ಹಿಂಸಾಕೃತಿಗಳು ನಡೀತಾ ಇದ್ರು ಕೂಡ ಇವತ್ತಿಗೂ ಕೂಡ ಅವ್ರು ಭೇಟಿ ಕೊಡಲಿಲ್ಲ. ಆ ಹಿಂಸಾಕೃತಿಗಳು ನಡೀತಕ್ಕಂಥ ಕಿಡಿಗೇಡಿಗಳಿಗೆ ಶಿಕ್ಷೆ ಆಗಬೇಕು, ಅವ್ರು ಕಾನೂನು ಕ್ರಮ ಜರುಗಿಸಿ ಅಂತ ಅವ್ರು ಇವತ್ತಿಗೂ ಕೂಡ ಹೇಳಿಲ್ಲ. ಹಂಗಾಗಿ ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ, ಮಣಿಪುರ ರಾಜ್ಯದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ, ಈ ಎರಡು ಡಬಲ್ ಇಂಜಿನ್ ಸರ್ಕಾರಗಳು ಕೂಡಲೇ ವಜಾ ಆಗಬೇಕು. ರಾಷ್ಟ್ರಪತಿ ಆಳ್ವಿಕೆ ಈ ದೇಶದಲ್ಲೂ ಮತ್ತು ಮಣಿಪುರ ರಾಜ್ಯದಲ್ಲಿ ಜಾರಿಗೆ ಬರಬೇಕು ಅಂತ ಇವತ್ತು ನಾವು ಒತ್ತಾಯ ಮಾಡಿ ಈ ಒಂದು ಹೋರಾಟನ ನಡೆಸ್ತಾ ಇದೀವಿ ಸರ್ ನಾವು.